ರೈತರ ಮೇಲೆ, ಕಾರ್ಮಿಕರ ಮೇಲೆ ಆಳುವ ಸರ್ಕಾರಗಳು ನಿರಂತರವಾಗಿ ದೌರ್ಜನ್ಯ ನಡೆಸುತ್ತಿವೆ ಎಂದು ಸಿಪಿಐಎಂ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯ ಡಾಕ್ಟರ್ ಕೆ ಪ್ರಕಾಶ್ ಹೇಳಿದರು. ಮಂಗಳೂರಿನಲ್ಲಿ ಸಿಪಿಐಎಂ ಆಯೋಜಿಸಿದ್ದ ಬಹಿರಂಗ ಸಭೆಯಲ್ಲಿ ಅವರು ಭಾಗವಹಿಸಿ ಮಾತನಾಡಿದರು.
ಈಗ ಐಫೋನ್ ಇದೆಯಲ್ಲ, ಆಪಲ್ ಕಂಪನಿಯವರು ತಯಾರು ಮಾಡ್ತಿರುವಂತ ಐಫೋನ್, ತುಂಬಾ ಜನ ನೀವು ಐಫೋನ್ ಇಟ್ಕೊಂಡಿರ್ಬೋದು. ಈ ಐಫೋನ್ ತಯಾರು ಮಾಡ್ತಕ್ಕಂತ ಫ್ಯಾಕ್ಟರಿ ಬೆಂಗಳೂರು ಹತ್ರ ಒಂದಿದೆ, ವಿಸ್ಟ್ರಾನ್ ಅಂತೇಳಿ ಅದನ್ನು ಕರೀತಾ ಇದ್ರು ಮೊದಲು, ಕೋಲಾರ ಜಿಲ್ಲೆಯಲ್ಲಿದೆ. ಆ ಫ್ಯಾಕ್ಟರಿ ಇವತ್ತು ಟಾಟಾ ಕಂಪನಿ ಅವ್ರು ತಗೊಂಡಿದ್ದಾರೆ. ಆ ಕಂಪನಿ ಒಳಗಡೆಯಲ್ಲಿ ಕಾಯಂ ಉದ್ಯೋಗಿಗಳು ಒಂದು ಸಾವಿರ ಜನ ಇದ್ದಾರೆ, ಗುತ್ತಿಗೆ ಕಾರ್ಮಿಕರು ಇಪ್ಪತ್ತೊಂಬತ್ತು ಸಾವಿರ ಜನ ಇದ್ದಾರೆ. ನೀವು ಇದನ್ನ ಯೋಚನೆ ಮಾಡಬೇಕು. ಒಂದು ಸಾವಿರ ಜನ ಕಾಯಂ ಉದ್ಯೋಗಿಗಳಿದ್ದು ಇಪ್ಪತ್ತೊಂಬತ್ತು ಸಾವಿರ ಜನ ಗುತ್ತಿಗೆ ಕಾರ್ಮಿಕರ ಅರ್ಥ ಏನು ಗೊತ್ತಾ? ಇಪ್ಪತ್ತೊಂಬತ್ತು ಸಾವಿರ ಜನ ಕಾರ್ಮಿಕರನ್ನ ಪ್ರತಿ ವರ್ಷ ಕಿತ್ತಾಕ್ಬಹುದು, ಯಾವಾಗ ಬೇಕಾದ್ರೂ ಕೆಲಸದಿಂದ ಕಿತ್ತಾಕ್ಬಹುದು, ಅವರಿಗೆ ಕನಿಷ್ಠ ವೇತನವನ್ನು ಕೊಡಲ್ಲ. ನಮ್ಮ ಮಕ್ಕಳ ಭವಿಷ್ಯ ಇವತ್ತು ಮೋದಿ ಸರ್ಕಾರದ ಕೈಯಲ್ಲಿ. ಉದ್ಯೋಗದ ಯಾವ ಭರವಸೆಯೂ ಇಲ್ಲ, ಹೇಗೆ ಬದುಕ್ತಾರೆ ಅನ್ನೋ ಯಾವ ಗ್ಯಾರಂಟಿ ಇಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಉದ್ಯೋಗದ ಖಾತ್ರಿ ಇಲ್ಲ ಅಂತ ಹೇಳುವಾಗ ನಮ್ಮ ನಾರಾಯಣ ಮೂರ್ತಿ ಅವರು, ಇನ್ಫೋಸಿಸ್ ಕಂಪನಿ ನಾರಾಯಣ ಮೂರ್ತಿ ಅವರು ಹೇಳ್ತಾರೆ, ಕೆಲಸ ಕಡಿಮೆ ಮಾಡ್ತಾ ಇದ್ದೀರಿ ನೀವು, ನಲವತ್ತೆಂಟು ಗಂಟೆ ವಾರದಲ್ಲಿ ಸಾಕಾಗಲ್ಲ, ಎಪ್ಪತ್ತೈದು ಗಂಟೆ ಕೆಲಸ ಮಾಡಿ ಅಂತ ಹೇಳ್ತಾರೆ ಅವರು. ಕನಿಷ್ಠ ವೇತನ ಕೊಡಲಿಕ್ಕೆ ಯೋಗ್ಯತೆ ಇರತಕ್ಕಂಥ ಮೋದಿ ಸರ್ಕಾರ, ಅದರ ಲಾಭ ತಗೊಳ್ತಿರ್ತಕ್ಕಂಥ ಬಂಡವಾಳದಾರರು ಹೇಳ್ತಾ ಇದ್ದಾರೆ, ನಲವತ್ತೆಂಟು ಗಂಟೆ ಕೆಲಸ ಮಾಡಿದ್ರೆ ದೇಶ ಉದ್ಧಾರ ಆಗಲ್ಲ, ಎಪ್ಪತ್ತೈದು ಗಂಟೆ ಕೆಲಸ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ದೇಶ ಉದ್ಧಾರ ಆಗೋದಂದ್ರೆ ಅವ್ರ ಲೆಕ್ಕದಲ್ಲಿ ಕಾರ್ಮಿಕರು, ದುಡಿಮೆ ಮಾಡುವಂತವರು, ವಿದ್ಯಾವಂತ ಯುವಜನ ಸ್ವಾಭಿಮಾನದಿಂದ ಎಂಟು ಗಂಟೆ ಕೆಲಸ ಮಾಡಿ ಕುಟುಂಬದ ಜೊತೆ ನೆಮ್ಮದಿಯಾಗಿರಬೇಕು ಅನ್ನೋದಲ್ಲ, ಜೀವನ ಪರ್ಯಂತ ಅಭದ್ರತೆಯಿಂದ ಅತಂತ್ರವಾಗಿ ಕಡಿಮೆ ವೇತನಕ್ಕೆ ಯಾವಾಗ ಬೇಕಾದ್ರೂ ಕೆಲಸದಿಂದ ಕಿತ್ತಾಕ್ಬೋದು ಅನ್ನುವಂಥ ಪರಿಸ್ಥಿತಿಯಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಅವ್ರು ಬಯಸ್ತಾ ಇದ್ದಾರೆ. ಇದು ಮೋದಿ ಸರ್ಕಾರದ ಕೊಡುಗೆ. ಕರ್ನಾಟಕ ರಾಜ್ಯದಲ್ಲಿ ಪರಿಸ್ಥಿತಿ ಏನಾಗಿದೆ? ಬಿಜೆಪಿ ಅವರು ಅಧಿಕಾರದಲ್ಲಿ ಇಲ್ಲಿ ಬೊಮ್ಮಾಯಿ ಸರ್ಕಾರ ಇದ್ದಾಗ ಕರ್ನಾಟಕ ರಾಜ್ಯದಲ್ಲಿ ಮಾಡಬಾರದ ಕೆಲಸಗಳು, ಕಾನೂನುಗಳೆಲ್ಲ ಮಾಡಿಬಿಟ್ರು ಅವರು. ಮತಾಂತರ ನಿಷೇಧ ಕಾಯ್ದೆ ತಂದ್ರು, ಜಾನುವಾರು ನಿಷೇಧ ಹತ್ಯೆ, ಜಾನುವಾರು ಹತ್ಯೆ ನಿಷೇಧ ಕಾಯ್ದೆ ತಂದ್ರು. ಅದ್ರ ಹೆಸರಲ್ಲಿ ಸಿಕ್ ಸಿಕ್ಕಿದ ಕಡೆಯಲ್ಲಿ ಪೊಲೀಸ್ ಪುಂಡ್ರೆಲ್ಲ ಸೇರಿ ಸಿಕ್ ಸಿಕ್ಕದವ್ರನ್ನ ಬೀದಿಯಲ್ಲಿ ಹೊಡೆಯುವಂತದಕ್ಕೆ ಅವಕಾಶ ಮಾಡಿಕೊಟ್ಟು ಬಿಟ್ರು ಬಿಜೆಪಿ ಸರ್ಕಾರ ಮೊದಲು.
ರೈತರ ಭೂಮಿಯನ್ನ ಯಾರು ಬೇಕಾದ್ರೂ ತಗೋಬಹುದು ಅಂತೇಳಿ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಭೂ ಸುಧಾರಣಾ ಕಾಯ್ದೆ ಏನ್ ಬಂದಿತ್ತು, ಆ ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿ ಮಾಡಿ ಭೂ ಸುಧಾರಣಾ ಕಾಯ್ದೆಯನ್ನು ನಾಶ ಮಾಡಿಬಿಟ್ರು ಬಿಜೆಪಿಯವರು ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲಿ. ದಕ್ಷಿಣ ಕನ್ನಡ ಜಿಲ್ಲೆಯವರೆಗೊಂದು ಹೆಮ್ಮೆ ಇರಬೇಕಾಗಿರೋಂಥ ಅಂಶ ಇದೆ. ಇವತ್ತು ಬಿಜೆಪಿಯಲ್ಲಿ ಇರ್ತಕ್ಕಂಥ ಯುವಜನ, ಕಾಂಗ್ರೆಸ್ ಜೊತೆಯಲ್ಲಿರ್ತಕ್ಕಂಥ ಯುವಜನರಿಗೆ ನಾವು ಕೇಳಕ್ ಬಯಸ್ತೀವಿ, ಕರ್ನಾಟಕ ರಾಜ್ಯದಲ್ಲಿ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಭೂ ಸುಧಾರಣಾ ಕಾಯ್ದೆ ಬರೋದಕ್ಕೆ ಕಾರಣ ಯಾರು ಅಂತಂದ್ರೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ರೈತರು ಕೆಂಪಾವಟದ ಅಡಿಯಲ್ಲಿ ನಡೆಸಿದಂತಹ ಭೂ ಸುಧಾರಣಾ ಹೋರಾಟಗಳು, ಗೇಣಿದಾರರ ಹೋರಾಟಗಳು. ಅದರ ಒತ್ತಡದಿಂದಾಗಿ ಎಪ್ಪತ್ನಾಲ್ಕರಲ್ಲಿ ಭೂ ಸುಧಾರಣೆ ಕಾಯ್ದೆ ದೇವರಾಜ ಅರಸು ತಂದಿದ್ದು. ಬಿಜೆಪಿಯವರು ಆ ಭೂ ಸುಧಾರಣಾ ಕಾಯ್ದೆಯನ್ನು ನಾಶ ಮಾಡಾಕಿದ್ರು, ಕಿತ್ತಾಕಿದಾರೆ ಅದನ್ನ. ಕಾಂಗ್ರೆಸ್ನವರು ಎಲೆಕ್ಷನ್ ಮುಂಚೆ ಏನ್ ಹೇಳಿದ್ರಿಲ್ಲ ಸಿದ್ದರಾಮಯ್ಯ ಮತ್ತು ಅಂಡ್ ಕಂಪನಿ, ನಾವು ಅಧಿಕಾರಕ್ಕೆ ಬಂದ್ರೆ ಬಿಜೆಪಿಯವರು ಮಾಡಿರ್ತಕ್ಕಂಥ ಈ ಮತಾಂತರ ನಿಷೇಧ ಕಾಯ್ದೆಯನ್ನ ವಾಪಸ್ ಮಾಡ್ತೀವಿ ಅಂತ ಹೇಳಿದ್ರು. ಜಾನುವಾರು ಹತ್ಯೆ ನಿಷೇಧ ಕಾಯ್ದೆಯನ್ನು ವಾಪಸ್ ಮಾಡ್ತೀವಿ ಅಂತ ಹೇಳಿದ್ರು. ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿ ಮಾಡಿದ್ದಾರೆ. ಯಾರು ಬೇಕಾದ್ರೂ ರೈತರ ಭೂಮಿ ಕೊಂಡ್ಕೋಬಹುದು ಅಂತ ಮಾಡಿಬಿಟ್ಟಿದ್ದಾರೆ. ನಮಗ ಅಧಿಕಾರ ಕೊಟ್ರೆ ನಾವು ವಾಪಸ್ ಮಾಡ್ತೀವಿ, ಅದನ್ನ ಕಿತ್ತಾಕ್ತೀವಿ, ರದ್ದು ಮಾಡ್ತೀವಿ ಅಂತ ಹೇಳಿದ್ರು. ಕಾರ್ಮಿಕರಿಗೆ ಹೇಳಿದ್ರು, ನಮಗ ಅಧಿಕಾರ ಕೊಟ್ರೆ ನಾವು ಇಡೀ ರಾಜ್ಯದಲ್ಲಿ ಎಲ್ಲ ಸಂಘಟಿತ ಕಾರ್ಮಿಕರಿಗೆ ಕನಿಷ್ಠ ವೇತನದ ಕಾಯ್ದೆಗಳನ್ನು ತರ್ತೀವಿ ಅಂತ ಹೇಳಿದ್ರು. ಸಿದ್ದರಾಮಯ್ಯನ ಸರ್ಕಾರ ಬಂದು ಒಂದೂವರೆ ವರ್ಷ ಆಯ್ತು, ಯಾವ್ದಾದ್ರೂ ಈ ವಿಚಾರದಲ್ಲಿ ಬಾಯಿ ಬಿಡ್ತಾ ಇದಾರ ಅವರು? ಜಾನುವಾರು ನಿಷೇಧ ಹತ್ಯೆ ಕಾಯ್ ಹತ್ಯೆ ನಿಷೇಧ ಕಾಯ್ದೆ ಬಗ್ಗೆ ಕಾಂಗ್ರೆಸ್ನವ್ರು ಏನ್ ಮಾತಾಡ್ತಾರೆ ಇವತ್ತು? ನಿಮ್ಮ ಜಿಲ್ಲೆಯವರು ಯು ಟಿ ಖಾದರ್ ಇದ್ದಾರೆ, ಸ್ಪೀಕರ್ ಆಗಿದ್ದಾರೆ, ಏನಾದ್ರೂ ಬಾಯಿ ಬಿಡ್ತಾ ಇದ್ದಾರಾ? ಮತಾಂತರ ನಿಷೇಧ ಕಾಯ್ದೆ ಬಗ್ಗೆ ಒಂದು ಸಮುದಾಯವನ್ನ ಗುರಿ ಮಾಡ್ಕೊಂಡು ದಾಳಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಕಾಯ್ದೆ ಅಂತಂದ್ರಲ್ಲ ಯು ಟಿ ಖಾದರ್ ಅವರೇ, ಕಾಂಗ್ರೆಸ್ನವರೇ, ಸಿದ್ದರಾಮಯ್ಯನವರೇ, ಯಾಕೆ ಸುಮ್ಮನೆ ಇದ್ದೀರಿ? ಒಂದೂವರೆ ವರ್ಷ ಆದ್ರೂ ಕೂಡ ನೀವು ರೈತರ ಭೂಮಿಯನ್ನ ಯಾರು ಬೇಕಾದ್ರೂ ತಗೋಬಹುದು ಅಂತ ತಿದ್ದುಪಡಿ ರದ್ದು ಮಾಡಬೇಕಾಗಿತ್ತಲ್ವಾ? ಒಂದೂವರೆ ವರ್ಷ ಆಗಿದೆ ಬಂಧುಗಳೇ. ಬೆಂಗಳೂರು ಸುತ್ತಮುತ್ತ ಇವತ್ತು ಎಲ್ಲಿ ನೋಡಿದ್ರು ಭೂ ಸ್ವಾಧೀನ ಮಾಡ್ಕೊಳ್ತಾ ಇದ್ದಾರೆ. ದೇವನಹಳ್ಳಿ ಏರ್ಪೋರ್ಟ್ ಇದೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬೆಂಗಳೂರಲ್ಲಿ. ಒಂದು ಸಾವಿರ ದಿನಗಳಿಂದ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಅವ್ರನ್ನ ಭೇಟಿ ಮಾಡಕ್ಕಾಗ್ತಿಲ್ಲ. ಇದು ಅರ್ಥ ಮಾಡ್ಕೊಳ್ರಿ ರೈತರು. ರೈತರ ಪ್ರೀತಿ ಎಲೆಕ್ಷನ್ ಟೈಮಲ್ಲಿ ಹೆಂಗ್ ಬರುತ್ತೆ, ಎಲೆಕ್ಷನ್ ಆದ ಮೇಲೆ ಅಧಿಕಾರ ಬಂದ ಮೇಲೆ ಯಾರ ಪರವಾಗಿ ಕಾನೂನು ಮಾಡ್ತಾರೆ ಅಂತ ನೀವು ಅರ್ಥ ಮಾಡ್ಕೊಳ್ರಿ.
ಆ ಕಡೆ ಬಿಜೆಪಿ ಮೋದಿ ಸರ್ಕಾರ ನಿಮ್ಮೂರಲ್ಲಿರ್ತಕ್ಕಂಥ ನ್ಯಾಷನಲ್ ಹೈವೇ ಇದೆಯಲ್ಲ, ಕೊಂಕಣ್ ರೈಲ್ವೆ ಇರ್ಬೋದು, ಇಲ್ಲಿನ ನ್ಯಾಷನಲ್ ಹೈವೇ ಇರ್ಬೋದು, ನ್ಯಾಷನಲ್ ಮಾನಿಟೈಸೇಷನ್ ಪೈಪ್ ಲೈನ್ ಅನ್ನೋ ಹೆಸರಿನಲ್ಲಿ ಬಂಡವಾಳದಾರರಿಗೆ ನಾವು ಮಾರಾಟ ಮಾಡ್ತೀವಿ ಅಂತೇಳಿ ಸ್ಕೀಮ್ ಓಪನ್ ಮಾಡಿದ್ದಾರೆ. ನಿಮ್ಮೂರಿನ ಬ್ಯಾಂಕ್ಗಳನ್ನೆಲ್ಲ ನಾಶ ಮಾಡಿದ್ದಾರೆ ಬಿಜೆಪಿ ಅವರು, ಮೋದಿ ಸರ್ಕಾರ. ಈ ಊರಿನ ಏರ್ಪೋರ್ಟ್ ಅನ್ನು ಮಾರ್ಬಿಟ್ಟಿದ್ದಾರೆ. ಈ ಊರಿನ ಬಂದರುಗಳನ್ನ ಮಾರ್ಲಿಕ್ಕೆ ಸ್ಕೀಮ್ ಓಪನ್ ಮಾಡಿದ್ದಾರೆ. ಈಗ ಯಾವುದೆಲ್ಲ ಕೇಂದ್ರ ಸರ್ಕಾರದ ಅಡಿಯಲ್ಲಿರ್ತಕ್ಕಂಥ ಬಂದರುಗಳು, ರೈಲ್ವೆ ಟ್ರ್ಯಾಕ್ಗಳು, ರೈಲ್ವೆ ಸ್ಟೇಷನ್ಗಳು, ಏರ್ಪೋರ್ಟ್ಗಳು, ರಸ್ತೆಗಳು, ನೆಲ, ಜಲ, ಖನಿಜ ಎಲ್ಲವನ್ನು ಮಾರ್ಲಿಕ್ಕೆ ನ್ಯಾಷನಲ್ ಮಾನಿಟೈಸೇಷನ್ ಪೈಪ್ ಲೈನ್ ಅಂತೇಳಿ ಮೋದಿ ಸರ್ಕಾರ ಅನೌನ್ಸ್ ಮಾಡಿದೆ. ಒಂದಾದ್ಮೇಲೆ ಒಂದು ಮಾರ್ತಾ ಇದೆ. ಅದಕ್ಕೊಂದು ಮಾತು ಮೊದಲಿಂದ ಹೇಳುವಂತ ಒಂದು ಮಾತಿದೆ. ಪರಿಸ್ಥಿತಿ ಏನಾಗಿದೆ ಡೆಲ್ಲಿಯಲ್ಲಿ ಅಂತಂದ್ರೆ, ಸಾಮಾನ್ಯವಾಗಿ ಡೆಲ್ಲಿಯಲ್ಲಿ ಮಾತಾಡೋ ಮಾತಿದು, ಜಿಸ್ ದೇಶ್ ಕಾ ರಾಜ ವ್ಯಾಪಾರಿ ಹೋತಾ ಹೈ ಉಸ್ ದೇಶ್ ಕಾ ಜನತಾ ಬಿಕಾರಿ ಹೋತಾ ಹೈ ಅಂತೇಳಿ ಒಂದು ಮಾತಿದೆ. ಯಾವ ದೇಶದ ರಾಜ ವ್ಯಾಪಾರಿಯಾಗಿರ್ತಾನೋ ಆ ದೇಶದ ಜನ ಬಿಕಾರಿಗಳಾಗಿರ್ತಾರೆ ಅಂತೇಳಿ ಡೆಲ್ಲಿ ಸುತ್ತಮುತ್ತ ದೇಶ ಎಲ್ಲ ಮಾತಾಡ್ತಾವ್ರೆ. ಇದು ರಾಜ ವ್ಯಾಪಾರಿ ಆಗಿದ್ದಾನೆ ಅನ್ನೋದು ಒಂದಾದ್ರೆ, ಈ ವ್ಯಾಪಾರದಲ್ಲಿ ಒಂದು ಇನ್ನೊಂದು ಸ್ಪೆಷಲೈಸೇಷನ್ ಇದೆ ಮೋದಿ ವ್ಯಾಪಾರದ ಒಳಗಡೆಯಲ್ಲಿ. ಏನು? ಇಬ್ಬರು ವ್ಯಾಪಾರಿಗಳು, ಇಬ್ಬರು ಕೊಂಡ್ಕೊಳ್ಳೋರು. ಇಬ್ಬರು ಮಾರ್ತಾರೆ, ಇಬ್ಬರು ಕೊಂಡ್ಕೊಳ್ತಾರೆ ಅನ್ನೋಂಥ ಮಾತು ವ್ಯಾಪಕವಾಗಿದೆ. ಸರ್ಕಾರ ಎಲ್ಲವನ್ನು ಮಾರೋದು ಮಾರೋದು ಮಾರೋದು. ನೀವೆಲ್ಲರೂ ಎಲ್ ಐ ಸಿ ಪಾಲಿಸಿದಾರರು ಇರ್ತೀರಿ, ಎಲ್ ಐ ಸಿಗೆ ಪಾಲಿಸಿ ಮಾಡಿಸ್ಕೊಂಡಿರ್ತೀರಿ, ಏನೋ ರಕ್ಷಣೆ ಸಿಕ್ಕುತ್ತೆ ನಮ್ಮ ದೇಶದ ಕಂಪನಿ ಅದು ಅಂತ. ಪ್ರತಿ ವರ್ಷ ಎಲ್ ಐ ಸಿ ಅವರು ಮೂರು ಸಾವಿರ ಕೋಟಿ ರೂಪಾಯಿ ಡಿವಿಡೆಂಡ್ ಕೊಡ್ತಾರೆ ಸರ್ಕಾರಕ್ಕೆ. ಎಲ್ ಐ ಸಿಯಲ್ಲಿ ಕೇಂದ್ರ ಸರ್ಕಾರದ ಬಂಡವಾಳ ಇರೋದು ಎಷ್ಟು ಗೊತ್ತಾ? ಬರೀ ನೂರು ಕೋಟಿ ರೂಪಾಯಿ. ನೂರು ಕೋಟಿ ರೂಪಾಯಿ ಬಂಡವಾಳ ಹಾಕಿರುವಂತ ಕೇಂದ್ರ ಸರ್ಕಾರಕ್ಕೆ ಪ್ರತಿ ವರ್ಷ ಮೂರು ಸಾವಿರ ಕೋಟಿ ರೂಪಾಯಿ ಡಿವಿಡೆಂಡ್ ಕೊಡ್ತಾರೆ, ಹತ್ತು ಸಾವಿರ ಕೋಟಿ ರೂಪಾಯಿ ಟ್ಯಾಕ್ಸ್ ಕೊಡ್ತಾರೆ. ಹೆಚ್ಚು ಕಡಿಮೆ ಹದಿಮೂರು ಸಾವಿರ ಕೋಟಿ ರೂಪಾಯಿ ಸರ್ಕಾರಕ್ಕೆ ದುಡ್ಡು ಕೊಡುವಂತ ಎಲ್ ಐ ಸಿಯನ್ನ ಮಾರಬೇಕು ಅಂತೇಳಿ ಮೋದಿ ಸರ್ಕಾರ ಹೊರಟಿದೆ. ಯಾರಿಗೆ ಸ್ವಾಮಿ ಮಾರ್ತೀರಿ? ಕೊಂಡ್ಕೊಳ್ಳೋಕಿರೋದು ಇಬ್ಬರೇ ಅಲ್ಲ. ಯಾರು ಕೊಂಡ್ಕೊಳ್ತಾರೆ? ಇಬ್ಬರೇ ಕೊಂಡ್ಕೊಳ್ಳೋದು. ಅವ್ರು ಕೊಂಡ್ಕೋಬೇಕು ಅಲ್ಲ ಇವ್ರು ಕೊಂಡ್ಕೋಬೇಕು. ಮೋದಿ ಅದಾನಿ ಕೊಂಡ್ಕೋಬೇಕು, ಇಲ್ಲ ಅಂದ್ರೆ ಅಂಬಾನಿ ಕೊಂಡ್ಕೋಬೇಕು. ಆ ಇಬ್ಬರಿಗಾಗಿ ಇಡೀ ದೇಶವನ್ನೇ ಮಾರಾಟ ಮಾಡೋದಕ್ಕಿಟ್ಟಿದ್ದಾರೆ. ಇದ್ರ ಬಗ್ಗೆ ದಕ್ಷಿಣ ಕನ್ನಡದ ಯುವ ಜನತೆ ಯೋಚನೆ ಮಾಡಬೇಕಾಗಿದೆ, ದಕ್ಷಿಣ ಕನ್ನಡದ ಜನ ಯೋಚನೆ ಮಾಡಬೇಕಾಗಿದೆ. ಈ ರೀತಿ ನಮ್ಮ ದೇಶದ ನೆಲ ಜಲ ಸಂಪತ್ತನ್ನ ಎಲ್ಲವನ್ನು ಮಾರಾಟ ಮಾಡ್ತಕ್ಕಂಥ ಒಂದು ಪಾರ್ಟಿ, ಅದರ ನಾಯಕತ್ವಕ್ಕೆ ನಾವು ಮೂರ್ಖರು ಕಣ್ಣು ಮುಚ್ಕೊಂಡು ಬೆಂಬಲ ಕೊಡ್ತಿದೀವಲ್ಲ ಅನ್ನುವಂಥ ಪ್ರಶ್ನೆಯನ್ನ ಇವತ್ತು ಯುವಜನ ಹಾಕೋಬೇಕಾಗಿದೆ. ಅವ್ರಿಗೆ ನಾವು ವಿನಂತಿ ಮಾಡ್ತೀವಿ, ಯೋಚನೆ ಮಾಡ್ರಿ. ಈ ದೇಶದ ಭವಿಷ್ಯ ಯಾರ ಕೈಯಲ್ಲಿದೆ? ಇಂಥ ವ್ಯಾಪಾರಿಗಳ ಕೈಯಲ್ಲಿ ದೇಶಕ್ಕೆ ಭವಿಷ್ಯ ಇಲ್ಲ.
ಈ ದೇಶವನ್ನ ಕಾಪಾಡ್ತಕ್ಕಂಥ ಒಂದು ಪರಂಪರೆ ಇರ್ತಕ್ಕಂಥದ್ದು ಕಮ್ಯುನಿಸ್ಟ್ರಿಗೆ ಅನ್ನುವಂಥದ್ದನ್ನ ನಾವು ಹೇಳಲಿಕ್ಕೆ ಬಯಸ್ತೇವೆ. ಈ ನೆಲದ ಒಳಗಡೆಯಲ್ಲಿ ಈ ರೀತಿ ಈಗ ಯಾವುದೆಲ್ಲ ಜನಕ್ಕಾಗಿ ಬಳಕೆ ಆಗಬೇಕು ಅಂತೇಳಿ ನಾವು ಮಾತಾಡ್ತಾ ಇದ್ದೀವೋ ಅವೆಲ್ಲವೂ ಕೂಡ ದೇಶದ ಸಂಪತ್ತಾಗಿ, ಸರ್ಕಾರದ ಸಂಪತ್ತಾಗಿರ್ಬೇಕು ಅಂತೇಳಿ ನಾವು ಹೇಳ್ತೇವೆ. ಚೀನಾ ಬಗ್ಗೆ ತುಂಬಾ ಮಾತಾಡ್ತಾರೆ. ಚೀನಾ ಬಹಳ ಅಭಿವೃದ್ಧಿ ಆಗಿದೆ. ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಲ್ಲಿ ನಮಗ್ ಸ್ವಾತಂತ್ರ್ಯ ಬಂತು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಚೀನಾ ಕ್ರಾಂತಿ ಆಯಿತು. ನಮಗಿಂತ ದುಸ್ಥಿತಿಯಲ್ಲಿದ್ರು ಚೀನಾದವರು. ನಮಗೆ ಸ್ವಾತಂತ್ರ್ಯ ಬಂದಾಗ ನಮಗಿಂತಲೂ ಹಿಂದುಳಿದಿದ್ರು ಅವರು. ಇವತ್ತೇನಾಗಿದೆ ಪರಿಸ್ಥಿತಿ? ನಮಗಿಂತ ಆರು ಪಟ್ಟು ಅವ್ರು ಮುಂದಕ್ಕೆ ಹೋಗ್ಬಿಟ್ಟವ್ರೆ. ನಮಗಿಂತ ಆರು ಪಟ್ಟು ಮುಂದಕ್ಕೆ ಹೆಂಗೋದ್ರು ಅವರು? ನಾವ್ಯಾಕೆ ಹೋಗಕ್ ಆಗ್ಲಿಲ್ಲ? ನಾವ್ ಹೋಗ್ಬಾರ್ದಾ? ಚೀನಾಗಿಂತ ನಮಗೇನಾದ್ರೂ ನಮ್ಮ ದೇಶದಲ್ಲಿ ಸಂಪತ್ತು ಕಡಿಮೆ ಇದೆಯಾ? ಸಂಪನ್ಮೂಲಗಳು ಕಡಿಮೆ ಇದಾವ? ಜನರ ತಿಳುವಳಿಕೆ ಕಡಿಮೆ ಇದೆಯಾ? ಜನರ ಒಳಗಡೆಯಲ್ಲಿ ಸ್ಕಿಲ್ ಇಲ್ವಾ? ವಿದ್ಯಾಭ್ಯಾಸ ಇಲ್ವಾ? ದುಡಿತೀವಿ ಅನ್ನೋಂಥ ತಾಕತ್ತಿಲ್ವಾ? ಏನಿಲ್ಲ ನಮ್ಮ ದೇಶದಲ್ಲಿ, ಎಲ್ಲವೂ ಇದ್ದಾವೆ. ಆದ್ರೆ ಜನರ ಕೈಯಲ್ಲಿಲ್ಲ ಅದು. ಕೆಲವೇ ಜನರ ಕೈಯಲ್ಲಿ ಇಡೀ ಸಂಪತ್ತು ಶೇಖರಣೆ ಆಗಿದೆ. ಚೀನಾಗೂ ನಮಗಿರ್ತಕ್ಕಂಥ ವ್ಯತ್ಯಾಸ ಅದು. ನಾನು ನಿಮ್ಗೊಂದು ಉದಾಹರಣೆ ಕೊಡ್ತೀನಿ. ನಾವಿಲ್ಲಿ ಬಳಸಿ ಕೂತಿರುವಂಥವ್ರಿಗೆ ನಾನು ಕೈ ಎತ್ತಿಸಿದ್ರೆ ಯಾವ ಮೊಬೈಲ್ ಯೂಸ್ ಮಾಡ್ತೀರಿ ನೀವು ಅಂತ ನೀವು ಕೇಳಿದ್ರೆ ಖಂಡಿತವಾಗಿ ನೀವು ಜಿಯೋ ಬಳಸ್ತಾ ಇರ್ತೀರಿ, ಇಲ್ಲ ಏರ್ಟೆಲ್ ಬಳಸ್ತಾ ಇರ್ತೀರಿ. ಬಿ ಎಸ್ ಎನ್ ಎಲ್ ಯಾರ ಹತ್ರ ಇರಲ್ಲ ಅಂತ ನನಗೆ ಸ್ಪಷ್ಟವಾಗಿ ನನಗೂ ಗೊತ್ತು. ನಾವು ಕೊಡುವಂತ ದುಡ್ಡು ಇಲ್ಲಿ ಒಬ್ಬೊಬ್ರು ಯೋಚನೆ ಮಾಡ್ರಿ, ಪ್ರತಿಯೊಬ್ಬರು ತಿಂಗಳಿಗೊಂದು ಇನ್ನೂರ ಐವತ್ತರಿಂದ ಮುನ್ನೂರು ರೂಪಾಯಿ ಕರೆನ್ಸಿ ಹಾಕ್ಸಿ ಹಾಕ್ಸ್ತೀವ ನಾವು? ತಿಂಗಳಿಗೆ ಹಾಕಿ ಹಾಕ್ಸ್ತೀವ? ಇಡೀ ದೇಶದೊಳಗಡೆ ಇರ್ತಕ್ಕಂಥ ನೂರ ನಲವತ್ತು ಕೋಟಿ ಜನರಲ್ಲಿ ನೂರು ಕೋಟಿ ಜನ ತಿಂಗಳಿಗೆ ಮುನ್ನೂರು ರೂಪಾಯಿ ರೀತಿಯಲ್ಲಿ ಕರೆನ್ಸಿ ಹಾಕಿಸಿದ್ರೆ ಎಷ್ಟಾಯ್ತು? ಮೂವತ್ತು ಸಾವಿರ ಕೋಟಿ ರೂಪಾಯಿ. ಮೂವತ್ತು ಸಾವಿರ ಕೋಟಿ ತಿಂಗಳಿಗೆ. ವರ್ಷಕ್ಕೆ ಎಷ್ಟಾಯ್ತು? ಮೂರು ಲಕ್ಷದ ಅರವತ್ತು ಸಾವಿರ ಕೋಟಿ ರೂಪಾಯಿ. ಒಂದು ವರ್ಷಕ್ಕೆ ಮೂರು ಲಕ್ಷದ ಅರವತ್ತು ಸಾವಿರ ಕೋಟಿ ರೂಪಾಯಿ ನಾವು ಏರ್ಟೆಲ್ಗೆ ಮತ್ತು ಜಿಯೋಗೆ ಕಟ್ತಾ ಇದೀವಲ್ಲ, ಈ ಹಣ ಬಿ ಎಸ್ ಎನ್ ಎಲ್ ಹತ್ರ ಇದ್ದಿದ್ರೆ, ಅದು ಸರ್ಕಾರಕ್ಕೆ ಆದಾಯವಾಗಿ ಬಂದಿದ್ರೆ ಸರ್ಕಾರದ ಹತ್ರ ಹಣ ಇರ್ತಿತ್ತು ನಮ್ಮೂರಿನ ರಸ್ತೆ ಮಾಡಕ್ಕೆ, ನಮ್ಮೂರಲ್ಲಿ ಶಾಲೆ ಕಟ್ಟಕ್ಕೆ, ನಮ್ಮೂರಲ್ಲಿ ಆಸ್ಪತ್ರೆ ಕಟ್ಟಕ್ಕೆ ಹಣ ಇರ್ತಾ ಇತ್ತು. ಜನ ಕೊಡುವಂತ ತೆರಿಗೆ ಜನರಿಂದ ಈ ದೇಶ, ಆದ್ರೆ ನಾವು ಕಟ್ಟುವಂತ ತೆರಿಗೆ, ನಾವು ಕೊಡುವಂತ ಕೊಡುಗೆ, ನಮ್ಮ ಶ್ರಮ, ನಮ್ಮ ಸಂಪತ್ತು ಸರ್ಕಾರಕ್ಕೆ ಸೇರಲ್ಲ, ಎಲ್ಲವೂ ಬಂಡವಾಳದಾರರಿಗೆ ಸೇರುತ್ತೆ. ನಮ್ಮ ದೇಶದ ಶ್ರೀಮಂತ ಬಂಡವಾಳದಾರರು ಈಗಾಗಲೇ ಸ್ವರಾಜ್ ಅವರು ಹೇಳ್ದಂಗೆ ಒಂದು ಪರ್ಸೆಂಟ್ ಜನರ ಹತ್ರ ನಲವತ್ತು ಪರ್ಸೆಂಟ್ ಆಸ್ತಿ ಇದೆ, ಹತ್ತು ಪರ್ಸೆಂಟ್ ಭಾರತೀಯರ ಹತ್ರ ಎಪ್ಪತ್ತೇಳು ಪರ್ಸೆಂಟ್ ಆಸ್ತಿ ಇದೆ.
ಜನರ ಸಂಪತ್ತು ಕೆಲವು ಬಂಡವಾಳದಾರರ ಕೈಗೆ ಸೇರ್ಕೊಳ್ತಾ ಇದೆ. ಆದ್ರಿಂದಾಗಿ ನಮ್ಮ ದೇಶ ಉದ್ಧಾರ ಆಗ್ತಾ ಇಲ್ಲ. ಈ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಕೂಡ ಬಂಡವಾಳದಾರರ ಪರವಾಗಿ ಕೆಲಸ ಮಾಡ್ತಾ ಇದೆ, ಜನರ ಹಿತವನ್ನ ಕಡೆಗಣಿಸಿದೆ. ಆದ್ರಿಂದಾಗಿ ನಿಮ್ಮೂರಲ್ಲಿ ಮೆಡಿಕಲ್ ಕಾಲೇಜ್ ಬೇಕು ಅಂತಂದ್ರೆ ಕರ್ನಾಟಕ ಸರ್ಕಾರ ಒಂದು ತೀರ್ಮಾನ ಮಾಡಿದೆ. ನಿಮ್ ಗಮನಕ್ಕಿದೆಯೋ ಇಲ್ವೋ ಗೊತ್ತಿಲ್ಲ. ಹನ್ನೊಂದು ಜಿಲ್ಲೆಗಳಲ್ಲಿ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಲ್ಲಿ ಮೆಡಿಕಲ್ ಕಾಲೇಜುಗಳು ಓಪನ್ ಮಾಡ್ತೀವಿ ಅಂತೇಳಿ ಸಿದ್ದರಾಮಯ್ಯ ಸರ್ಕಾರ ತೀರ್ಮಾನ ಮಾಡಿದೆ. ಯು ಟಿ ಖಾದರ್ ಅವ್ರಿಗೆ ನಾವು ಕೇಳ್ತಾ ಇದ್ದೀವಿ, ನಿಮಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ತರಕ್ಕೆ ಯು ಟಿ ಖಾದರ್ ಅವರು ಆಗಲ್ವಾ ನಿಮ್ ಕೈಯಲ್ಲಿ ಅಂತ ನಾವು ಕೇಳ್ತಾ ಇದ್ದೀವಿ. ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತೆ ಇರೋದೆಲ್ಲವೂ ಸರ್ ಖಾಸಗಿ ಮೆಡಿಕಲ್ ಕಾಲೇಜುಗಳಲ್ಲಿ ಆಗಬೇಕಾಗಿದ್ದು ಸರ್ಕಾರಿ ಮೆಡಿಕಲ್ ಕಾಲೇಜು. ಅದ್ರ ಬಗ್ಗೆ ತುಟುಕ್ ಪಿಟುಕ್ ಅನ್ನಲ್ಲ. ಯಾಕೆ? ಖಾಸಗಿ ಅವರ ಹಿಡಿತ, ಖಾಸಗಿ ಬಂಡವಾಳದಾರರ ಪರವಾಗಿ ಕಾಂಗ್ರೆಸ್ ಇದೆ, ಬಿಜೆಪಿನೂ ಇದೆ. ಅದನ್ನ ಮುಚ್ಚಾಕೊಳ್ಳಿಕ್ಕೆ, ಅವರ ಲಾಭದ ಲೂಟಿಯಲ್ಲಿ ಪಾಲ್ದಾರರಾಗ್ಲಿಕ್ಕೆ ಇವತ್ತು ಯುವ ಜನರನ್ನ ಕಾಂಗ್ರೆಸ್, ಬಿಜೆಪಿ ಮತ್ತೊಂದು ಪಾರ್ಟಿ ಹೆಸರಲ್ಲಿ ಧರ್ಮದ ಅಪೀಲನ್ನ ಇಟ್ಟುಬಿಟ್ಟಿದ್ದಾರೆ. ಬಡದಾಡಬೇಕು ಜನ. ಈ ಯಾವ ವಿಚಾರನ ಅವ್ರ ತಲೆಗೆ ಹೋಗೋದು ಬೇಡ. ಅವ್ರ ತಲೆಯಲ್ಲಿ ಹಿಂದೂ ಮುಸ್ಲಿಂ ಅನ್ನೋಂಥ ಪ್ರಶ್ನೆ ಇರ್ಬೇಕಷ್ಟೇ. ಬಡದಾಡ್ತಾ ಇರ್ಬೇಕು ಜನ. ತಮ್ಮ ಸಮಸ್ಯೆಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಧರ್ಮದ ಹೆಸರಲ್ಲಿ ಬಡದಾಡ್ತಾ ಇದ್ರೆ ಕಾಂಗ್ರೆಸ್ಗೂ ಲಾಭ, ಬಿಜೆಪಿಗೂ ಲಾಭ. ಮೊದಲು ಬಿಜೆಪಿಗೆ ಲಾಭ, ಆಮೇಲೆ ಕಾಂಗ್ರೆಸ್ಗೆ ಲಾಭ. ಯಾಕಂದ್ರೆ ಹೆಂಗಿದ್ರು ಬಿಜೆಪಿಯವರು ಹಿಂದೂ ಮುಸ್ಲಿಂ ಅಂತಾರೆ, ಆ ಹೆಸರಲ್ಲಿ ಮುಸಲ್ಮಾನರು ಈ ಕಡೆಗೆ ಬಂದು ಕಾಂಗ್ರೆಸ್ಗೆ ಬೆಂಬಲಿಸ್ತಾರೆ ಅನ್ನುವಂತ ಪರಮ ನಂಬಿಕೆ ಕಾಂಗ್ರೆಸ್ಗೆ. ಇದು ಒಳ್ಳೇದು ಮಾಡುತ್ತಾ? ಕರ್ನಾಟಕದ ಸಮಾಜ ಯಾವ ತರದ್ದು? ಆದಿಕವಿ ಪಂಪನ ಮಾತು, ಮಾನವ ಕುಲಂ ತಾನೊಂದೇ ವಲಂ ಅಂತಂದ ಪಂಪ. ಮಾನವ ಕುಲ ಎಲ್ಲರೂ ಒಂದೇ ಅಂತೇಳಿ ಪಂಪ ಹೇಳ್ದ ಜೈನ ಕವಿ, ಕರ್ನಾಟಕದ ಆದಿಕವಿ. ಹನ್ನೆರಡನೇ ಶತಮಾನದಲ್ಲಿ ವಚನ ಚಳುವಳಿಕಾರರು ಬಸವಣ್ಣ ಹೇಳ್ದ, ಇವ ನಾರವ ಇವ ನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅಂತೇಳಿ ಬಸವಣ್ಣ ಹೇಳ್ದ. ಎಲ್ಲರೂ ನಮ್ಮವರು ನಮ್ಮವರು ಅಂತ ಹೇಳಂತಂದ. ಕುಲ ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅಂತೇಳಿ ಕನಕದಾಸರು ಹಾಡಿದ್ರು. ನಿನ್ನೆ ಅವರ ಕನಕದಾಸ ಜಯಂತಿಯನ್ನು ನಾವು ಆಚರಣೆ ಮಾಡಿದೀವಿ. ಕನಕನ ಪ್ರತಿಮೆ ಇಟ್ಟು ಪೂಜೆ ಮಾಡಿದ್ರೆ ಕನಕ ಹೇಳ್ದಂತ ವಿಚಾರಗಳು ಜಾರಿಗೆ ಬರ್ತಾವ? ಬರಲ್ಲ. ನಾರಾಯಣ ಗುರುಗಳು ಪ್ರಶ್ನೆ ಇದೆ, ಒಂದೇ ಜಾತಿ ಒಂದೇ ಕುಲ ಒಂದೇ ದೇವರು ಅಂತಂದ್ರು ನಾರಾಯಣ ಗುರುಗಳು. ಆದ್ರೆ ಇವತ್ತು ಅವ್ರನ್ನಿಟ್ಕೊಂಡು ಕೆಲವರು ಬೇರೆ ರೀತಿಯಲ್ಲಿ ಅವ್ರನ್ನ ಬಳಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.